ನಮ್ಮ ದೇಹ ಅಂತ ಹೇಳೋದು ನಮ್ಮ ದೇಹದ ಜೀವಕೋಶ ಮಾತ್ರ ಅಲ್ಲ, ನಮ್ಮ ದೇಹದ ಜೀವಕೋಶಗಳಿಗಿಂತ ಜಾಸ್ತಿ ನಮ್ಮಲ್ಲಿ ಮೈಕ್ರೋಬಯೋಮ್ ಅಂತೀವಿ, ಬೇರೆ ವೈರಸ್ ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲೇ ಇರ್ತವೆ. ಕೆಮ್ಮು ಅಂತ ಹೇಳೋದು ಒಂದು ರಿಫ್ಲೆಕ್ಸ್ ಆ್ಯಕ್ಷನ್. ಈಗ ನಮ್ಮ ದೇಹದಲ್ಲಿ ರೋಗಾಣುಗಳು ಬಂದು ಅಥವಾ ಎಲರ್ಜಿ, ಸೊ ಇವು ಯಾವಾಗಲೂ ಹೊರಗಡೆಯಿಂದ ಬರುವ ಏನು ಹೇಳೋದು ಅಂದ್ರೆ ಕಳ್ಳ ಅಂತ ಇಟ್ಕೊಳ್ಳಿ ನೀವು. ಇದು ಕಳ್ಳ ಪೊಲೀಸ್ ಆಟ ಇದ್ದಂಗೆ.
ಓಕೆ ಓಕೆ
ಅವರು ಪೊಲೀಸು ಹೊರಗಿಂದ ಬಂದವರನ್ನು ಹೊರಗಡೆ ಹೊರಗಡೆ ತಳ್ಳಬೇಕು ಅಂತಂದರೆ ದೇಹದ ಒಳಗಡೆ ಬಂದವರನ್ನು ಅದನ್ನು ದ್ರವೀಕರಿಸಿ ಆಮೇಲೆ ಕೆಮ್ಮಿ ಹೊರಗಡೆ ತಗೋಗ್ಬೇಕು. ಆದರೆ ನೀವು ಯೋಚನೆ ಮಾಡಿ, ಒಂದು ದಿವಸ ಯಾರೋ ಒಬ್ಬ ಕುರಿ ಮೇಯಿಸುವವನು ಹೊರಗಡೆಯಿಂದ ಒಳಗಡೆ ಬಂದ್ಬಿಟ್ಟ, ದಾರಿ ತಪ್ಪಿ ಬಂದ್ಬಿಟ್ಟ, ಅವನ ಮೇಲೆ ಗುಂಡು ಹೊರಿಸಿದ್ರೆ ಅದು ಅತಿರೇಕ ಆಗುತ್ತೆ.
ಓಕೆ ಹೌದು
Actually that is what is allergy.
ಹೌದು, ಅನ್ಯಾಯ. ಹೌದು. Navya's Nature Studio ಗೆ ಸ್ವಾಗತ. ನಾನು ನವ್ಯ ಯನಕಟ್ಟೆ. ಸ್ನೇಹಿತರೆ, ಕಳೆದ ಕೆಲವು ದಿನಗಳಿಂದ ಒಂದು ವಿಚಾರ ಭಾರೀ ಸದ್ದು ಮಾಡ್ತಾ ಇದೆ. ಬಹುತೇಕ ಮನೆಗಳಲ್ಲಿ ಈ ಒಂದು ಸಮಸ್ಯೆಯ ಬಗ್ಗೆ ಚರ್ಚೆ ಆಗ್ತಾನೆ ಇದೆ. ಯಾವುದಪ್ಪ ಆ ಸಮಸ್ಯೆ ಅಂದ್ರೆ ಕೆಮ್ಮು. ತಿಂಗಳಾನುಗಟ್ಲೆ ಮೆಡಿಸಿನ್ಸ್ ತಗೊಂಡ್ರು ಕೂಡ ಇದರಿಂದ ನಮಗೆ ಮುಕ್ತಿ ಸಿಗ್ತಾ ಇಲ್ಲ. ಆ ಮೆಡಿಸಿನ್ ಟ್ರೈ ಮಾಡಿ ಆಯ್ತು, ಈ ಮೆಡಿಸಿನ್ ಟ್ರೈ ಮಾಡಿ ಆಯ್ತು, ಬಟ್ ನೋ ಯೂಸ್. ಸೊ ಯಾಕೆ ಈ ಒಂದು ಸ ಒಂದು ಕೆಮ್ಮಿನ ಸಮಸ್ಯೆ ಕಾಡ್ತಾ ಇದೆ? ನಿರಂತರವಾಗಿ ಈ ಸಮಸ್ಯೆಯಿಂದ ನಾವು ರೋಸಿ ಹೋಗಿದ್ದೀವಿ. ಹಾಗಾದ್ರೆ ಏನಿದು ಈ ಕೆಮ್ಮು? ಯಾಕೆ ಈ ಕೆಮ್ಮು ಕಾಣಿಸ್ಕೊಳ್ಳುತ್ತೆ? ಈ ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಜೈವಿಕ ವಿಜ್ಞಾನಿ ಡಾಕ್ಟರ್ ಋಷಿಕೇಶ್ ದಾಮ್ಲೆ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಅವ್ರ ಜೊತೆ ಚರ್ಚೆಯನ್ನ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, it's my pleasure.
Thank you sir. Sir, ನಾನು ಆವಾಗಲೇ ಇಂಟ್ರೊಡ್ಯೂಸ್ ಮಾಡುವಾಗಲೇ ಹೇಳಿದೆ, ಈ ಒಂದು ಕೆಮ್ಮಿನ ಸಮಸ್ಯೆ ಕಳೆದ ಒಂದಷ್ಟು ತಿಂಗಳುಗಳಿಂದ ನಿರಂತರವಾಗಿ ಜನರನ್ನ ಬಾಧಿಸ್ತಾ ಇದೆ, ರೋಸಿ ಹೋಗಿದ್ದಾರೆ. ಏನೇ ಮೆಡಿಸಿನ್ಸ್ ತಗೊಂಡ್ರು ಕೂಡ ಇದು ಕ್ಯೂರ್ ಆಗುವಂಥ ಲಕ್ಷಣ ಕಾಣಿಸ್ತಾ ಇಲ್ಲ ಅಂತ ಬಹುತೇಕರು ಅಂದ್ಕೊಂಡಿದ್ದಾರೆ. ಒಂದಷ್ಟು ಜನ ಇದು ಕೊರೋನಾದ ಅಪ್ಡೇಟೆಡ್ ವರ್ಷನ್ ಅಂತ ಕೂಡ ಲೆಕ್ಕಾಚಾರ ಹಾಕ್ತಿದ್ದಾರೆ. ಸರ್, ಏನಿದು ರಿಯಲ್? ಯಾಕೆ ಈ ಥರ ಕೆಮ್ಮಿನ ಸಮಸ್ಯೆ ಕಳೆದ ಕೆಲವು ತಿಂಗಳಿಂದ ನಿರಂತರವಾಗಿ ಕಾಡ್ತಾ ಇದೆ ಅಂತ ನೀವು ಕೂಡ ಸುಮಾರು ಜನರನ್ನ ಗಮನಿಸಿರ್ತೀರ.
ಕೆಮ್ಮು ಅಂತ ಹೇಳೋದು ಒಂದು ರಿಫ್ಲೆಕ್ಸ್ ಆ್ಯಕ್ಷನ್. ಈಗ ನಮ್ಮ ದೇಹದಲ್ಲಿ ರೋಗಾಣುಗಳು ಬಂದು ಅಥವಾ ಎಲರ್ಜಿಯಿಂದ ಅಲ್ಲಿ ಒಂಥರ ಯುದ್ಧ ನಡೀತಾ ಇರುತ್ತೆ. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಹೊಂದಿರುವಂತಹ ಆ Immunity power ಅಂತ ಹೇಳ್ತೀವಿ ನಾವು, I G G, I G M, I G E ಎಲ್ಲ.
ಹೌದು, immunity power.
ಸೊ ಇವು ಯಾವಾಗಲೂ ಹೊರಗಡೆಯಿಂದ ಬರುವ ಏನು ಹೇಳೋದು ಅಂದ್ರೆ ಕಳ್ಳ ಅಂತ ಇಟ್ಕೊಳ್ಳಿ ನೀವು. ಇದು ಕಳ್ಳ ಪೊಲೀಸ್ ಆಟ ಇದ್ದಂಗೆ.
Okay ಓಕೆ
ಅವರು ಪೊಲೀಸು ಹೊರಗಿಂದ ಬಂದವರನ್ನು ಹೊರಗಡೆ ಹೊರಗಡೆ ತಳ್ಳಬೇಕು ಅಂತಂದರೆ ದೇಹದ ಒಳಗಡೆ ಬಂದವರನ್ನು ಅದನ್ನು ದ್ರವೀಕರಿಸಿ ಆಮೇಲೆ ಕೆಮ್ಮಿ ಹೊರಗಡೆ ತಗೋಗ್ಬೇಕು. ಸೊ ಕೆಮ್ಮು ಅಂತ ಹೇಳೋದು ಒಂದು ಪ್ರೊಟೆಕ್ಟಿವ್ ಆ್ಯಕ್ಷನ್ ನಮ್ಮ ದೇಹದಲ್ಲಿ.
okay okay ಓಕೆ
ಸೊ ಕೆಮ್ಮು ಯಾಕೆ ಬರುತ್ತೆ ಅಂತ ಹೇಳಿದ್ರೆ ಹಲವು ಕಾರಣಗಳಿಂದ ಬರುತ್ತೆ. ಕೆಮ್ಮಿಗೆ ಒಂದು ಕಾರಣ ಇನ್ಫೆಕ್ಷನ್ ಇರ್ಬೋದು. ಈಗ ಪ್ರತಿಯೊಂದು ಜೀವಾಣುಗೂ ಅದಕ್ಕೆ ಅಧಿಕಾರ ಇದೆ ಜೀವ ಮಾಡೋದು.
ಹೌದು ಹೌದು.
That's how the evolution is. So ವೈರಸ್ಸಿನ infection ಬರ್ಬೋದು, ಆಮೇಲೆ ಬ್ಯಾಕ್ಟೀರಿಯಾದಿಂದ ಇನ್ಫೆಕ್ಷನ್ ಬರ್ಬೋದು, ಟ್ಯೂಬರ್ಕ್ಲೋಸಿಸ್ನಂಥ ಮೈಕ್ರೋ ಬ್ಯಾಕ್ಟೀರಿಯಾದಿಂದ ಇನ್ಫೆಕ್ಷನ್ ಬರ್ಬೋದು. ಸೊ ಈ ಇನ್ಫೆಕ್ಷನ್ ಬಂದಾಗ ನಮ್ಮ ದೇಹದಲ್ಲಿ ಜೀವಾಣುಗಳು ಯುದ್ಧ ಮಾಡೋಕ್ಕೆ ಶುರು ಮಾಡಿದಾಗ ಆ ಯುದ್ಧದಲ್ಲಿ ಆಗುವ ಕೆಲವು ನಮ್ಮ ದೇಹದ ಸೆಲ್ಸ್, ಜೀವಕೋಶಗಳು ಸತ್ತೋಗ್ತವೆ, ಕೆಲವು ನಮ್ಮ ಯೋಧರು ಸತ್ತೋಗ್ತಾರೆ, ಕೆಲವು ಜೀವಾಣುಗಳು ಸತ್ತೋಗ್ತಾರೆ. ಇದೆಲ್ಲದನ್ನು ಹೊರಗಡೆ ಹಾಕುವ ಒಂದು ಪ್ರಕ್ರಿಯೆ ಕೆಮ್ಮು.
ಓಕೆ.
ಈ ಇದಕ್ಕೆ ಒಂದು ಇನ್ಫೆಕ್ಷನ್ ಅಂತ ಹೇಳಿದೆ, ಇನ್ನೊಂದು ಎಲರ್ಜಿ ಅಂತ ಹೇಳ್ಬೋದು. ಹೈಪರ್ ರಿಯಾಕ್ಷನ್, ರಿಯಾಕ್ಷನ್ ಮತ್ತು ಹೈಪರ್ ರಿಯಾಕ್ಷನ್. ರಿಯಾಕ್ಷನ್ ಅಂದರೆ ಈಗ ನೀವು ನಮ್ಮ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇದೆ ಅಂತ ಇಟ್ಕೊಳ್ಳಿ.
ಓಕೆ.
ಬಾರ್ಡರ್ ಸೆಕ್ಯೂರಿಟಿ ಫೋರ್ಸಿಗೆ ಕೆಲಸ ಏನಂದರೆ ಹೊಸ ಹೊರಗಡೆ ದೇಶದಿಂದ ಕಳ್ ಯುದ್ಧರು ಒಳಗಡೆ ಬರಬಾರ್ದು, ಬಂದರೆ ಅದನ್ನು ಹೊಡೆದಾಕಬೇಕು.
ಯಾರು ಒಳಗಡೆ ಬರ್ದಂಗೆ ತಡೆಯೋದು. ಹೌದು ಹೌದು.
ಆದರೆ ನೀವು ಯೋಚನೆ ಮಾಡಿ, ಒಂದು ದಿವಸ ಯಾರೋ ಒಬ್ಬ ಕುರಿ ಮೇಯಿಸುವವನು ಹೊರಗಡೆಯಿಂದ ಒಳಗಡೆ ಬಂದುಬಿಟ್ಟ, ದಾರಿ ತಪ್ಪಿ ಬಂದುಬಿಟ್ಟ, ಅವನ ಮೇಲೆ ಗುಂಡು ಹೊರಿಸಿದ್ರೆ ಅದು ಅತಿರೇಕ ಆಗುತ್ತೆ.
ಓಕೆ. ಹೌದು
Actually that is what is allergy.
ಹೌದು, ಅನ್ಯಾಯ. ಹೌದು.
Allergy ಅಂದರೆ ಅತಿರೇಕವಾದ ಯುದ್ಧ.
ಹ್ಮ್ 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 ಹ್ಮ್
ಸೊ ಈ ಸಣ್ಣ ಪುಟ್ಟ ವಿಷಯಗಳು, ಈಗ ಈ ಕೆಲವು ಹೂವಿನ ರೇಣುಗಳಿರ್ಬೋದು, ಡಸ್ಟ್ ಇರ್ಬೋದು, ಸೊ ಸ್ಮಾಲ್ ಕೆಲವು ಫಂಗಸ್ನಂತಹ ಒಂದು ಇರ್ಬೋದು,
ಹ್ಮ್ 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 ಓಕೆ. ಕೆಲವರಿಗೆ ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ.
ಬೆಳಿಗ್ಗೆ ಎದ್ದ ತಕ್ಷಣ ಅಲ್ಲ, ಅದಕ್ಕೆ ಬೇರೆನೇ ಕಾರಣ ಇದೆ.
ಹಾಂ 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 okay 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 allergy.
But allergy, second cause is allergy. ಈ ಎಲರ್ಜಿಗೆ ಕಾರಣ ಎಸ್ಪೆಷಲಿ ನೀವು ಬೆಂಗಳೂರಲ್ಲಿರೋದ್ರಿಂದ ನೀವು ಬೆಂಗಳೂರು ಬಗ್ಗೆನೇ ಮಾತಾಡ್ತೀರಾ ಜಾಸ್ತಿ, ಅಂದರೆ ಇಲ್ಲಿ ಕಾಯಿಲೆ ಜಾಸ್ತಿ. ಸೊ ಬೆಂಗಳೂರಿನ ಎಲ್ಲ ವಾತಾವರಣನೂ ಎಲರ್ಜಿಗೆ ಐಡಿಯಲ್ ಬೆಸ್ಟ್ ಜಾಗ ಇದೆ ಎಲರ್ಜಿಗೆ. ಒಂದು ತಂಪಾದ ಜಾಗ ಆಯಿತಾ, ಇನ್ನೊಂದು ಬೇಕಾದಷ್ಟು ಮರಗಿಡಗಳಿವೆ.
ಹೌದು.
ನಾವು ಎಲರ್ಜಿ ಬರುವಂತಹ ಪರದೇಶದ ಮರಗಳನ್ನೇ ನಟ್ಟಿದ್ದೀವಿ.
ಹೌದು.
ಯಾಕೆ ಹೇಳ್ತೀನಿ ಅಂದರೆ, ನಾವು ಹುಟ್ಟಿನಿಂದ ಬೆಳೆದು ಬಂದಂತಹ ಮರಗಳ ಪರ ಪರ ಪರಾಣುಗಳು ನಮಗೆ ಏನು ತೊಂದರೆ ಕೊಡಲ್ಲ, ಯಾಕಂದರೆ ಅಡ್ಜಸ್ಟ್ ಆಗಿರತ್ತೆ, ಇಮ್ಯುನಿಟಿ ಅಂತ ಹೇಳ್ತೀವಿ ಅದಕ್ಕೆ ನಾವು.
ಅಡ್ಜಸ್ಟ್ ಆಗಿರ್ತೀವಿ ನಾವು. ಹೌದು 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 ಹೌದು
ಆದರೆ ಹೊರಗಡೆಯಿಂದ ಬಂದಾಗ ಜಾಸ್ತಿ ಆಗುತ್ತೆ. ಈಗ ಬೆಂಗಳೂರಿನ ಜನಸಂಖ್ಯೆ ಸುಮಾರು ಎರಡು ಸಾವಿರ ಇಸ್ವಿಯಲ್ಲಿ ನಲವತ್ತೈದರಿಂದ ಐವತ್ತು ಲಕ್ಷ ಇತ್ತು.
ಹೌದು ಹೌದು
ಈಗ ಒಂದು ಕೋಟಿ ಇಪ್ಪತ್ತರಿಂದ ಒಂದು ಕೋಟಿ ಮೂವತ್ತು ಲಕ್ಷ ಜನಸಂಖ್ಯೆ ಇದೆ.
ಹೌದು ಹೌದು.
ಅವರಲ್ಲಿ ಅವರೆಲ್ಲರೂ ಹೊರಗಡೆಯಿಂದ ಬಂದವರೇ. ಸೊ ಅವರಿಗೆ ಅಡ್ಜಸ್ಟ್ ಆಗಿರೋದಿಲ್ಲ. ಸೊ ಆ ಒಂದು ಚಿಕ್ಕ ಪರಾಗರೇಣು ಮೂಗಿಗೆ ಬಂದ ತಕ್ಷಣ ಅವರ ದೇಹದಲ್ಲಿರುವ ಸೈನಿಕರು ಹೈಪರ್ ಆಕ್ಟಿವ್ ಆಗಿಬಿಡ್ತಾರೆ. ಈ ಹೈಪರ್ ಆ್ಯಕ್ಷನ್ಗೆ ಎಲರ್ಜಿ ಅಂತ ಹೇಳೋದು. That is the second reason. Third reason ಏನಂದರೆ, ನಾವು ನಮ್ಮ ದೇಹ ಅಂತ ಹೇಳೋದು ನಮ್ಮ ದೇಹದ ಜೀವಕೋಶ ಮಾತ್ರ ಅಲ್ಲ, ನಮ್ಮ ದೇಹದ ಜೀವಕೋಶಗಳಿಗಿಂತ ಜಾಸ್ತಿ ನಮ್ಮಲ್ಲಿ ಮೈಕ್ರೋಬಯೋಮ್ ಅಂತೀವಿ, ಬೇರೆ ವೈರಸ್ ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲೇ ಇರ್ತವೆ.
ಅವುಗಳು ನಿರುಪದ್ರವಿಗಳು, ಆದರೆ ಅವುಗಳ ಸಂಖ್ಯೆ ಜಾಸ್ತಿ ಆದಾಗ ಉಪದ್ರವ ಬರ್ಬೋದು.
ಹೌದು.
ಸೊ ಜಾಸ್ತಿ ಯಾಕಾಗುತ್ತೆ ಅಂದರೆ ಕೆಲವು ಕೆಲವು ವೈರಸ್ಗಳು ಫಾರ್ ಎಕ್ಸಾಂಪಲ್ ಏಯ್ಟೀನ್ ಡಿಗ್ರೀಸಿಂದ ತರ್ಟಿ ಫೈವ್ ಡಿಗ್ರೀಸ್ ಬಂದಾಗ ಜಾಸ್ತಿಯಾಗಿ ಮಲ್ಟಿಪ್ಲೈ ಆಗ್ತವೆ, ಮರಿಗಳನ್ನು ಹುಟ್ಟಿಸಿ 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 ಜಾಸ್ತಿ ಆಗ್ತವೆ. ಕೆಲವು ಅರವತ್ತು ಡಿಗ್ರಿವರೆಗೆ ಆಗುತ್ತೆ. So there are different, but by and large ನಮ್ಮ ದೇಹದ ಟೆಂಪರೇಚರ್ ಇದೆಯಲ್ಲ, ಯಾಕಂದರೆ ಮೂಗಿನ ರಂಧ್ರ, ಬಾಯಿ ಇದು ಓಪನ್ ಇರುತ್ತೆ.
ಹೌದು ಹೌದು ಹೌದು
ಸೊ ಹೊರಗಡೆ ಟೆಂಪರೇಚರ್ ಕಮ್ಮಿ ಆದ ತಕ್ಷಣ ಅವುಗಳಿಗೆ ಮಲ್ಟಿಪ್ಲಿಕೇಶನ್ ಎಬಿಲಿಟಿ ಜಾಸ್ತಿ ಆಗಿ ಆವಾಗವಾಗ ವೈರಲ್ ಇನ್ಫೆಕ್ಷನ್ನು ಬರ್ಬೋದು.
ಹೌದು
ಸೊ ಅದು ಬೆಂಗಳೂರಲ್ಲಿ ಜಾಸ್ತಿ, ಯಾಕಂದರೆ ಬೆಂಗಳೂರಿನ ಹವಾಮಾನ.
ಹೌದು
ಇನ್ನೊಂದು ಮಾಯಿಸ್ಟ್ ಅಂತ ಹೇಳುವ ಅಟ್ಮಾಸ್ಫಿಯರ್. ಈಗ ನೋಡಿ, ಈ ವರ್ಷ ಅಕ್ಟೋಬರ್ ನವಂಬರಲ್ಲಿ ಅಷ್ಟೊಂದು ಸಲ ಮಳೆ ಬಂದಿದೆ, ಬರುತ್ತೆ ಅಂತ ಗೊತ್ತಿಲ್ಲ.
ಹೌದು. ಯಾವಾಗ ಬರುತ್ತಂತ ಹೇಳಕ್ಕೆ.
ಮಳೆ ಬಂದಾಗ ಎರಡು ವಿಷಯ ಆಗುತ್ತೆ. ಒಂದು, ನಾವು ಕೆಲವು ಸಲ ಹೊರಗಡೆ ಇದ್ದರೆ ಒದ್ದೆ ಆಗ್ತೀವಿ. ಅದು ಅಲ್ಲದೆ ನಾವು ಶ್ವಾಸ ಎಳೆಯುವ ಗಾಳಿಯಲ್ಲಿ ತೇವಾಂಶದ ಅಂಶ ಜಾಸ್ತಿ ಇರುತ್ತೆ.
ಹೌದು
ಈ ತೇವಾಂಶದ ಅಂಶದಿಂದ ಎರಡು ವಿಷಯ ಆಗ್ಬೋದು. ಒಂದು, ತೇವಾಂಶದ ಅಂಶದಿಂದಲೇ ಎಲರ್ಜಿ ಬರ್ಬೋದು. ಯೂಶ್ವಲಿ ನೀವು ನೋಡಿದ್ದೀರಿ, ಈವನ್ ಬೆಂಗಳೂರಾಗಲಿ, ಮಂಗಳೂರಾಗಲಿ, ಮೈಸೂರು, ಬೆಳಗಾವಿ ಎಲ್ಲ ಕಡೆ ಮಳೆ ಬಂದ ತಕ್ಷಣ ಒಂದು ಎಪಿಸೋಡ್ ಬಂದುಬಿಡುತ್ತೆ,
ಹೌದು ಹೌದು ಹೌದು. ವೈರಲ್ ಫೀವರ್ ಇರ್ಬೋದಾ?
ವೈರಲ್ ಫೀವರ್ ಅಂತ ಎಲ್ಲರಿಗೆ.
ಹಾಂ ಹಾಂ ಹಾಂ. ಹೌದು
ಅದು ಯಾಕಂದರೆ ಆ ವೈರಾಣುಗಳಿಗೆ ಅದು ಅನುಕೂಲವಾದಂತಹ ಸ್ಥಿತಿ.
ಹೌದು.
ಇನ್ನು ನಾವು ಕುಡಿಯುವ ನೀರು, ಯೋಗ ಮಾಡಬೇಕು ಅಂತ ಎಲ್ರಿಗೂ ಗೊತ್ತು, ಎಷ್ಟು ಜನ ಯೋಗ ಮಾಡ್ತಾರೆ.
ನಿಜ,
ಬಿಸಿನೀರು ಕುಡಿಬೇಕು ಅಂತಲೂ ಗೊತ್ತು, ಎಷ್ಟು ಜನ ಬಿಸಿನೀರು ಕುಡಿತಾರೆ ಅಲ್ವಾ?
ಗೊತ್ತು, ಎಷ್ಟು ಜನ ಕುಡಿತಾರೆ. ಹೌದು
ಈಗ ಕೋಲ್ಡ್ ವಾಟರ್ ಕುಡಿಬಾರ್ದು ಅಂತ ಕೋಲ್ಡ್ ವಾಟರ್ ಕುಡಿತಾರೆ.
ಹೌದು
ಆವಾಗ ಆ್ಯಕ್ಚುಲಿ ಟೆಂಪ್ರೇಚರ್ ನಮ್ಗೆ ಗೊತ್ತಾಗಲ್ಲ. ಟೆಂಪ್ರೇಚರ್ ನಾವು ಕುಡಿಯುವ ನೀರಿನ ಟೆಂಪ್ರೇಚರ್ ಇರುತ್ತಲ್ಲ, ಇಪ್ಪತ್ತ್ಮೂರು ಡಿಗ್ರಿ ಬೇಸಿಗೆಯಲ್ಲಿ ಇದ್ದಿದ್ರೆ ಅದು ಹದಿನಾರು ಡಿಗ್ರಿ ಆಗಿರುತ್ತೆ.
ಹೌದು
ಫ್ರಿಜ್ಜಲ್ಲಿ ಇಟ್ಟಲ್ಲ ತನ್ನಷ್ಟಕ್ಕೆ ಆಗಿರುತ್ತೆ.
ಹೌದು ಹೌದು ಹೌದು.
ಸೊ ಆವಾಗ ಅದು ನಿಮ್ಮ ದೇಹ ತಡೆಯೋಕ್ಕೆ ಆಗಲ್ಲ, ರೆಡಿ ಇರಲ್ಲ.
ರೆಡಿ ಇರಲ್ಲ.
ಆಮೇಲೆ ಬೇರೆ ಬೇರೆ ನೀರು, ಈಗ ನೀವು ಹಳೆ ಕಾಲದಲ್ಲಿ ಹೇಳ್ತಿದ್ರೆ ನನಗೆ ನೀರು ಚೇಂಜ್ ಆದ ತಕ್ಷಣ ನನಗೆ ಬರುತ್ತೆ ಅಂತೇಳಿ.
ಹೌದು
ಅದು ಯಾಕಂದರೆ ಪ್ರತಿಯೊಂದು ನೀರಲ್ಲೂ ಒಂದು ಜೀವಾಣು ಇದೆ. ಜೀವಾಣು ಇಲ್ಲದೆ ಇರೋ ನೀರು ಸಿಗಲ್ಲ ನಿಮಗೆ.
ಹೌದು
ನಾವು ಬರೀ ಪೋರ್ಟೇಬಲ್ ಅಂತ ಮಾತ್ರ ಹೇಳೋದು. ಪೋರ್ಟೇಬಲ್ ಅಂತ ಹೇಳಿದರೆ it is not sterile. Sterile ಅಂತ ಹೇಳಿದ್ರೆ ಜೀವಾಣುನೇ ಇಲ್ಲದೆ ಇರೋದು. ಡಿಸ್ಟಿಲ್ಡ್ ವಾಟರ್ ಅಂತೆಲ್ಲ ಕೇಳ್ತಿರಲ್ಲ, ಆ ರೀತಿದ್ದು. ಅದಕ್ಕೆ ರುಚಿನೇ ಇರಲ್ಲ.
ಹೌದು.
ನಿಮಗೆ ರುಚಿ ಇರುವ ಒಂದು ವಾಟರ್ ಇದೆ ಅಂತ ಆದರೆ ಅದರಲ್ಲಿ ಮಿನರಲ್ಸ್ ಇದೆ, ಜೀವಾಣುನೂ ಇದೆ, ಎಲ್ಲ ಇದೆ.
ಅದರಲ್ಲಿ ಜೀವಾಣು ಇದ್ದೇ ಇರುತ್ತೆ. ಹೌದು
ಬಟ್ ಒಂದು ಕಡೆಯ ಜೀವಾಣು is not same ಇನ್ ಇನ್ನೊಂದು ಕಡೆ ಜೀವಾಣು. ಸೊ ನೀವು ಈವನ್ ಈಗ ಬೆಂಗಳೂರು ಅಂತ ಹೇಳೋದು ದೊಡ್ಡ ನಗರ, ನೀವು ವೈಟ್ ಫೀಲ್ಡಿಂದ ನಾಗರಬಾವಿಗೆ ಹೋಗಿ ನಾಗರಬಾವಿ ನೀರು ಕುಡಿದ್ರೆ that water will be different
ಹೌದು. ಕೆಲವರಿಗೆ ನನಗೆ ಇಲ್ಲಿ ನೀರು ಕುಡಿದು ತಣ್ಣೀರು ಕುಡಿದ್ರೆ ಏನಾಗಲ್ಲ ಅಂತ ಇನ್ನೊಂದು ಕಡೆ ಹೋಗಿ ಕುಡಿತ ಕುಡಿತಾರೆ, ಅಲ್ಲಿ ಆಗಲ್ಲ ಅವರಿಗೆ.
ಆಗತ್ತೆ ಅಂತೇಳಿ ಆಗ ಆಗತ್ತೆ.
ಅದು
ಸೊ ಅದು ಮೈಕ್ರೋಬಯೋಮ್ ಚೇಂಜ್ ಇರೋದ್ರಿಂದ ಆ ರೀತಿನೂ ಆಗ್ಬೋದು. ಸೊ ಅದು ಒಂದು ಕಾರಣ. ಇನ್ನು ಕೆಲವು ಮೈಟ್ಸ್ ಅಂತ ಹೇಳುವಂಥ ಚಿಕ್ಕ ಜೀವಿಗಳಿರ್ತವೆ. ಈ ಮಳೆಗಾಲದಲ್ಲಿ ಈ ಬೆಡ್, ನಮ್ಮ ನಾವು ಹಾಸಿಗೆ ಅದಿದೆಲ್ಲ ಸ್ವಲ್ಪ ಮಾಯಿಶ್ಚರ್ ಜಾಸ್ತಿ ಇದ್ದರೆ ಅವುಗಳು ಜಾಸ್ತಿ ಆಗ್ತವೆ, ಅದಕ್ಕೂ ಎಲರ್ಜಿ ಇರುತ್ತೆ. ಸೊ ಎಲರ್ಜಿಗೆ ಸ್ಪೆಷಲ್ ಕಾರಣ. ಇನ್ನು ಹಿಡನ್ ಸೋರ್ಸಸ್ ಅಂತ ಹೇಳ್ತೀವಿ ನಾವು. ಹಿಡನ್ ಸೋರ್ಸ್ ಅಂದರೆ ನಂಗೆ ಒಂದು ಎಲರ್ಜಿ ಇತ್ತು, ತುಂಬ ಸಮಯ ಬೆಳಿಗ್ಗೆ ಎದ್ದ ತಕ್ಷಣ ನನಗೆ ಎಲರ್ಜಿ ಸರಿ ಆಗೋದು, ಒಂದು ಒಂಬತ್ತು ಒಂಬತ್ತುವರೆಗೆ ಸರಿ ಆಗೋದು. ಸೊ ನಾನೇನು ಅಂದ್ಕೊಂಡಿದ್ದೆ, ಬಿಸಿಲು ಬಂದ ತಕ್ಷಣ ಅಂತ ಅಂದ್ಕೊಂಡಿದ್ದೆ ನಾನು.
ಅಂದರೆ ಬಿಸಿಲು ಬಿಸಿಲು ಬರ್ ಓಕೆ ಓಕೆ.
ಆದರೆ ಬಿಸಿಲು ಇಲ್ಲದೆ ಇರುವಾಗಲೂ ನನಗೆ ಅದು ಸರಿ ಹೋಗ್ತಿತ್ತು. ಆಮೇಲೆ ನನಗೆ ಗೊತ್ತಾಯಿತು, ಈ ಪೇಪರಲ್ಲಿರುವ ಇಂಕ್ ಇದೆಯಲ್ಲ, ನನಗೆ ಆ ಇಂಕಿಗೆ ಎಲರ್ಜಿ ಇತ್ತು.
ಓಹೋಹೋ, ಬೆಳಗ್ಗೆ ನ್ಯೂಸ್ ಪೇಪರ್ ಓದಿದ್ ಹಾಂ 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 ಹಾಂ
ನ್ಯೂಸ್ ಪೇಪರ್ ಬೆಳಿಗ್ಗೆ ಎದ್ದ ತಕ್ಷಣ ಓದಿ, ಸೊ ನಾನು ನ್ಯೂಸ್ ಪೇಪರ್ ಓದೋದು ಸ್ವಲ್ಪ ಜಾಗ್ರತೆ ಮಾಡಿದೆ. ಸ್ವಲ್ಪ ಅದನ್ನು ಕ್ಲೀನ್ ಮಾಡಿ ಮೋಸ್ ಇದು ನ್ಯೂಸ್ ಪೇಪರನ್ನು ಬಟ್ಟೆಯಲ್ಲಿ ಒರೆಸಿ ನನಗೆ ನಿಂತೋಯ್ತು. ಸೊ ಅದು ಅಲ್ಲದೆ ಒಂದು ಕಡೆ ಇರುವ, ಫಾರ್ ಎಕ್ಸಾಂಪಲ್ ನನಗೆ ಬನಶಂಕರಿ ನಾಗರಬಾವಿ ಕಡೆ ಹೋದರೆ ನನಗೆ ಬರುತ್ತೆ, ಯಾಕಂದರೆ ಅಲ್ಲಿರೋ ಯಾವುದೋ ಮರಕ್ಕೆ ನನಗೆ ಎಲರ್ಜಿ ಇದೆ, ಯಾವುದು ನಂಗೆ ಗೊತ್ತಿಲ್ಲ.
ನಿಮ್ಮ ಆಗಲ್ಲ. ಹಾಂ, ಓಕೆ,
ಅದೇ ಇಂದಿರಾನಗರ ದೊಮ್ಲೂರು ಕಡೆ ಬಂದರೆ ಕಮ್ಮಿ ಆಗುತ್ತೆ, ನನ್ನ ಮೂಗು ಡ್ರೈ ಆಗಿರುತ್ತೆ. ಸೊ ರಿಯಾಕ್ಷನ್ನು, ಆಮೇಲೆ ಕ್ರಾಸ್ ರಿಯಾಕ್ಷನ್ ಅಂತ ಇರುತ್ತೆ. ನಿಮಗೆ ಯಾವುದೋ ಒಂದು ಇದು ಪ್ರೋಟೀನ್ ಆ್ಯಕ್ಚುಲಿ, ಈ ಪರಾಗ ರೇಣುವಲ್ಲಿರೋದು ಪ್ರೋಟೀನು, ಪೋಲನ್ ಅಂತ ಹೇಳ್ತೀವಲ್ಲ ಅದರಲ್ಲಿ. ಸೊ ಒಂದು ಪೋಲನ್ನಿಗೆ ನಿಮಗೆ ಬಂದರೆ, ಅಂದರೆ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ, ಕ್ರಾಸ್ ರಿಯಾಕ್ಷನ್ ಅಂದರೆ ಹೇಗೆ ಆಗುತ್ತೆ ಅಂಥೇಳಿ. ಒಂದು ಮೂರು ನಾಮ ಇಟ್ಕೊಂಡಿರುವ ಒಬ್ಬ ಮನುಷ್ಯನನ್ನು ನೀವು ಒಂದು ಸಲ ರೆಕಗ್ನೈಸ್ ಮಾಡ್ತೀರಿ. ಅಡ್ಡದಲ್ಲಿ ಮೂರು ನಾಮ ಇರೋನನ್ನು ಇನ್ನೊಂದು ರೀತಿ ನೀವು ರೆಕಗ್ನೈಸ್ ಮಾಡ್ತೀರಿ. ನೀವು ಅಡ್ಡದಲ್ಲಿ ಮೂರು ನಾಮದ ಬದಲಿಗೆ ಎರಡೇ ನಾಮ ಇದ್ದರೆ ನಮ್ಮ ರೋಗ ಪ್ರತಿರೋಧಕ ಜೀವಕೋಶಗಳಿಗೆ ಕೂಡ ಕನ್ಫ್ಯೂಷನ್ ಆಗಿಬಿಡುತ್ತೆ. So it is called cross reaction. So ಪ್ರಕೃತಿಯಲ್ಲಿ ಇವಲ್ಯೂಷನಲ್ಲಿ ಎಲ್ಲ ಸಸ್ಯಗಳು ಯಾವುದೋ ಒಂದು ಕಡೆಯಿಂದಲೇ ಬಂದಿರೋದು. ಸೊ ಅವುಗಳಲ್ಲಿ ಸಿಮಿಲ್ಯಾರಿಟಿ ಇರುತ್ತೆ. ಸೊ ನೀವು ಒಂದು ಗಿಡಕ್ಕೆ ನಿಮಗೆ ಎಲರ್ಜಿ ಇದ್ದರೆ ಹದಿನೈದು ಇಪ್ಪತ್ತು ಗಿಡಕ್ಕೆ ಎಲರ್ಜಿ ಬಂದುಬಿಡುತ್ತೆ. ಸೊ ಆ ಹದಿನೈದು ಇಪ್ಪತ್ತರಲ್ಲಿ ಯಾವುದೇ ಗಿಡ ಪಕ್ಕದಲ್ಲಿದ್ದರೂ ನಿಮಗೆ ಎಲರ್ಜಿ ಬರುತ್ತೆ. ಅದೇ ರೀತಿ ಒಂದು ವೈರಸ್ಸಿಗೆ ರಿಯಾಕ್ಷನ್ ಆದರೆ, ಈಗ ನಿಮ್ಮಲ್ಲಿರುವ ಕಾಮನ್ ಸೇಲ್ ವೈರಸ್ ಅಂತ ಇಟ್ಕೊಳ್ಳೋಣ, ನೀವು ಅವು ನಾವು ಪರಸ್ಪರ ಜೊತೆಗೆ ಜೀವನ ಮಾಡ್ತಾ ಇದ್ದೀವಿ. ನಮ್ಮ ಮೂಗಲ್ಲಿದೆ ಅದು, ಗಂಟ್ಲಲ್ಲಿದೆ, ನಮ್ಮ ಶ್ವಾಸಕೋಶದಲ್ಲಿದೆ, ತೊಂದರೆ ಮಾಡಲ್ಲ. ಏನಂದರೆ ನಾವು ತಿನ್ನುವ ಆಹಾರದಲ್ಲಿ ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಜೀವನ ಮಾಡ್ತಾ ಇದೆ. ಒಮ್ಮೆಲೆ ಯಾವುದೋ ನೀರು ಕುಡಿದೋ ಇಲ್ಲ ಬೇರೆ ಇನ್ಫೆಕ್ಷನ್ ಬಂದರೆ, ಈಗ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಬಂದರೆ ವೈರಸ್ ಜಾಸ್ತಿ ಆಗಿಬಿಡುತ್ತೆ. ಸೊ ವೈರಸ್ ಇನ್ಫೆಕ್ಷನ್ ಬಂದರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಬರುತ್ತೆ. ಸೊ ಈಗ ಹೀಗೆ ಬಂದಾಗ ನಮ್ಮಲ್ಲಿ ಈ ರೋಗ ಪ್ರತಿರೋಧಕ ಅಂತ ಹೇಳೋದು ವೆರಿ ವೆರಿ ಸ್ಪೆಸಿಫಿಕ್. ಅಂದರೆ ಈಗ ಒಂದು ವೈರಸ್ ಎ ಅಂತ ಇದೆ ಅಂತ ಇಟ್ಕೊಳ್ಳೋಣ. ನೀವು ವೈರಸ್ ಎಗೆ ವಿರುದ್ಧವಾಗಿರುವ ನಾವು ಚಿಕ್ಕಂದಿನಿಂದಲೇ ಬೆಳೆದು ಬಂದಿರುವಂತಹ ಯಾವುದೋ ಒಂದು ಮದರ್ ಸೆಲ್ ಇರುತ್ತೆ. ಆ ಮದರ್ ಸೆಲ್ಲಿಗೆ ಕೆಲಸ ಏನಂದರೆ, ಇವನು ಬಂದರೆ ಮಕ್ಕಳು ಮಾಡಿ ಅವನನ್ನು ಅಟ್ಯಾಕ್ ಮಾಡಬೇಕು. ಸೊ ಇವು ಎ ಅಂತ ಹೇಳುವವನ ಸಂಖ್ಯೆ ಜಾಸ್ತಿ ಆದರೆ ಯಾವುದೋ ಕಾರಣಕ್ಕೆ ಇದೇನು ಮಾಡುತ್ತೆ, ಮರಿ ಹಾಕಿ ಒಂದಿಷ್ಟು ಜೀವಕೋಶಗಳನ್ನು ಮಾಡಿ ಅದನ್ನು ಕೊಂದು ಹಾಕತ್ತೆ.
ಓಕೆ.
ಈಗ ಏನಂದರೆ ಅದು ಅಲ್ಲೇ ಇರುತ್ತೆ ಹಾಗೆ. ಈಗ ಎ ಥರನೇ ಬಿ ಇದ್ದಾನೆ ಅಂತ ಇಟ್ಕೊಳ್ಳಿ, ಒಂದು ನಾಮ ಮಾತ್ರ ಕಮ್ಮಿ, ಅದರ ಮೇಲೇನೂ ಅಟ್ಯಾಕ್ ಆಗುತ್ತೆ. ಸೊ ಕ್ರಾಸ್ ರಿಯಾಕ್ಷನ್ ಆಗ್ತಾ ಹೋದಂಗೆ ಕಡೆ ಕಡೆಗೆ ಏನಾಗುತ್ತೆ ಅಂದರೆ, ನಮ್ಮದಲ್ಲಿ ಈ ಜಿ ರೋಗ ನಿರೋಧಕ ಇದು ಎಲ್ಲೋ ಅಡಗಿಕೊಂಡಿದ್ದಂತಹ ಅಮ್ಮ ಮರಿ ಹಾಕಿದ್ದ ಮರಿಗಳು ಸುತ್ತಾ ಇರ್ತವೆ. ಸೊ ಇದರ ಥರದ್ದು ಏನು ಸಿಕ್ಕಿದ ತಕ್ಷಣ ಹೋಗಿ ಅಟ್ಯಾಕ್ ಮಾಡುತ್ತೆ. ಸೊ ಅದಕ್ಕೆ ರಿಕರೆಂಟ್ ಇನ್ಫೆಕ್ಷನ್ ಬರುತ್ತೆ, ಕೆಲವರಿಗೆ ರಿಕರೆಂಟ್ ಎಲರ್ಜಿ ಬರುತ್ತೆ ಅಂದರೆ ಅದರಿಂದಾಗಿ ಕಂಟಿನ್ಯೂಸ್ ಆಗಿ ಬರ್ತಾನೇ ಇರುತ್ತೆ.
ಸೊ ನಮ್ಮ ರಾಜಧಾನಿ ಎಲರ್ಜಿಯ ರಾಜಧಾನಿ. ಸೊ ಎಲರ್ಜಿಯಲ್ಲಿ ಹಲವು ವಿಧ ಬರ್ಬೋದು. ಕೆಲವರಿಗೆ ಬರೇ ಮೂಗಲ್ಲಿ ಎಲರ್ಜಿ, ಸ್ಟಫಿ ನೋಸ್ ಬರ್ಬೋದು, ಕೆಲವರಿಗೆ ಅದರ ಜೊತೆಗೆ ಕೆಮ್ಮು ಬರ್ಬೋದು. ಆಮೇಲೆ ಈ ಬಂದ ವೈರಸ್ಗಳನ್ನು ನಮ್ಮ ರೋಗ ಪ್ರತಿರೋಧಕ ಶಕ್ತಿ ಇದಿಲ್ಲ, ಅವರು ಜೈಲಲ್ಲಿ ಇಟ್ಟಂಗೆ ಎಲ್ಲೋ ಒಂದು ಕಡೆ ಹೋಗಿ ನಾಶ ಮಾಡಬೇಕು. ಅದು ಜಾಗ ಟಾನ್ಸಿಲ್ಸ್, ಅಡಿನಾಯ್ಡ್ಸ್ ಅಂತ ಇದೆ, ಟಾನ್ಸಿಲ್ಸ್ ಅಂತ ಇದೆ, ಲಿಮ್ಸ್, ಇದೆಲ್ಲ ಲಿಂಫ್ ಗ್ಲ್ಯಾಂಡ್ಸ್. ಸೊ ಅಲ್ಲಿ ಹೋಗಿ ಡೆಪಾಸಿಟ್ ಮಾಡಿ ಅದು ಡೆಪಾಸಿಟ್ ಜಾಸ್ತಿ ಆದಂಗೆ ದೊಡ್ಡ ದೊಡ್ಡದಾಗುತ್ತೆ, ಊದ್ಕೊಳ್ಳುತ್ತೆ.
ಊದ್ಕೊಳ್ಳುತ್ತೆ.
ಒಂದ್ಸಲ ಊದ್ಕೊಂಡ್ರೆ ಶ್ವಾಸ ಎಳಿಯೋಕ್ಕಾಗಲ್ಲ ಸರಿಯಾಗಿ, ಅಡಿನಾಯ್ಡ್ಸ್ ಎಸ್ಪೆಷಲಿ.
ಹೌದು ಹೌದು
ಶ್ವಾಸ ಎಳಿಯೋಕ್ಕಾಗದೇ ಇದ್ದರೆ ತಿರ್ಗಾ ಪ್ರಾಬ್ಲಮ್ ಆಗುತ್ತೆ. ಒಂದೇ ಮೂಗಲ್ಲಿ ಎಳೆದು ಆಮೇಲೆ ಅದಕ್ಕೆ ಓವರ್ ಸ್ಟ್ರೈನ್ ಆಗಿ ಅಲ್ಲಿ ಇನ್ಫೆಕ್ಷನ್ ಆಗಿ, ಸೊ ಎಲ್ಲ ಕೂಡಿ ಟಾನ್ಸಿಲೈಟಿಸ್ ಬರುತ್ತೆ. ಆಮೇಲೆ ಟಾನ್ಸಿಲೈಟಿಸಿಂದಾಗಿ ಫ್ಯಾರಿಂಜೈಟಿಸ್ ಬರುತ್ತೆ. ಆಮೇಲೆ ಇದು ಅತಿರೇಕ ಆಗಿ ನಮ್ಮ ಬ್ರಾಂಕಿಯಲ್ ಟ್ರೀ ಅಂದರೆ ರೆಸ್ಪಿರೇಟರಿ ಸಿಸ್ಟಮ್ ಇದೆ, ಶ್ವಾಸಕೋಶಕ್ಕೆ ರಿಪೀಟೆಡ್ ಎಲರ್ಜಿ ಆದರೆ ಆಸ್ಮಾ ಅಂತ ಹೇಳ್ತೀವಿ ನಾವು, ಅಸ್ತಮಾ ಅಂತ ಕನ್ನಡದಲ್ಲಿ, ಹಾಂ, ಬ್ರಾಂಕಿಯಲ್ ಆಸ್ಮಾ ಅಂತ ಇಂಗ್ಲೀಷಲ್ಲಿ.
ಅಸ್ತಮ.
ಸೊ ಒಂದ್ಸಲ ಬಂದರೆ ಅದೇ, ಆಮೇಲೆ ಟ್ರಿಗರ್ ಅದಕ್ಕೆ ಜಾಸ್ತಿ ಬೇಡ ಜಗಳ ಮಾಡೋಕ್ಕೆ. ಇದು ಯಾರು ಬಂದು ನೋಡಿ, ಈಗ ಕೆಲವರಿಗೆ ಕೋಪ ಬಂದರೆ ಯಾರು ನೋಡಿದ್ರು ಕೋಪ ಬರುತ್ತೆ, ಆ ರೀತಿ ಅಂದರೆ ಒಂಥರ ಏನು ಹೇಳೋದು, ತಾಳ್ಮೆ ಕಟ್ಕೊಂಡು.
ಹೌದು.
ಸೊ ನಮ್ಮ ದೇಹದ ರೋಗ ಪ್ರತಿರೋಧಕ ಜೀವಕೋಶಗಳಿಗೆ ತಾಳ್ಮೆ ತಪ್ಪೋದ್ರೆ ಎಲರ್ಜಿ ಆಸ್ಮಾ ಬರುತ್ತೆ. ಇದರ ಮೇಲೆ ತುಂಬ ಜನರಿಗೆ ಟ್ಯೂಬರ್ಕ್ಯುಲೋಸಿಸ್ ಇರುತ್ತೆ, ಕ್ಷಯ ರೋಗ ಅಂತ ಮುಂಚೆ ಹೇಳ್ತಾ ಇದ್ವಿ.
ಕ್ಷಯ
ಸೊ ಕ್ಷಯರೋಗ ಒಂದು ದೇ ಒಂದು ಜಾಗದಲ್ಲಿ ಒಬ್ರಿಗಿದ್ರೆ, ನಾವೊಂದು ಸ್ಟಡಿ ಮಾಡಿದ್ವಿ, ಅಟ್ಲೀಸ್ಟ್ ಒಂದು ಹತ್ತೊಂಬತ್ತು ಜನರಿಗಾದರೂ ಅವರ ನಿಯರ್ ಆಗಿರೋರಿಗೆ ಅವ್ರು ಕೊಡ್ತಾರೆ, ಸ್ಪ್ರೆಡ್ ಮಾಡ್ತಾರೆ.
ಸ್ಪ್ರೆಡ್ ಮಾಡ್ತಾರೆ.
ಅವರಿಗೆ ಅದು ಕೆಲವರಿಗೆ ಮೈಲ್ಡ್ ಆಗಿರುತ್ತೆ, ಕೆಲವರಿಗೆ ತುಂಬ ವರ್ಷದ ನಂತರ ಸ್ವಲ್ಪ ಕಾಣಿಸ್ಕೊಳ್ಳುತ್ತೆ. ಸೊ ಅದರಿಂದಲೂ ಬರ್ಬೋದು.
ಇದು ಹೆರಿಡಿಟಿ ಕೂಡ ಬರುತ್ತೆ ಸರ್, ಕ್ಷಯ ಟಿ ಓಕೆ.
ಸೊ ಕ್ಷಯರೋಗ ಹೆರಿಡಿಟಿಯಾಗಿ ಬರೋದಿಲ್ಲ, ಬಟ್ ಇದು ಬರುತ್ತೆ ಹೆರಿಡಿಟಿಯಾಗಿ. ಯಾವುದು allergy, allergy asthma is hereditary.
ಅದು ಅಸ್ತ
ಅಪ್ಪನಿಗಿದ್ರೆ ಮಗನಿಗೆ ಬರಲೇಬೇಕಾಗಿಲ್ಲ, ಬರ ಬರ ಬರುವ ಚಾನ್ಸ್ ಜಾಸ್ತಿ ಇರುತ್ತೆ, ಬೇರೆಯವರಿಗಿಂತ ಜಾಸ್ತಿ ಇರುತ್ತೆ, ಎಸ್ಪೆಷಲಿ ಈ ಥರದ ಜಾಗದಲ್ಲಿದ್ದರೆ.
ಬರುವ ಚಾನ್ಸಸ್ ಕೂಡ ಇದೆ. ಓಕೆ.
ತುಂಬ ಜನರಿಗೆ ಈ ಎಲರ್ಜಿ ಅಂತ ಹೇಳೋದು ಒಂದು ಊರು ಬಿಟ್ಟು ಇನ್ನೊಂದು ಊರಿಗೆ ಹೋದಾಗ ಕಡಿಮೆ ಆಗಿಬಿಡುತ್ತೆ. ಸೊ ತುಂಬ ಜನರಿಗೆ ಒಂದು for example A C A C ಆಗಲ್ಲ, ಎ ಸಿ ಹಾಕಿದ ತಕ್ಷಣ, ಯಾಕಂದರೆ ಟೆಂಪ್ರೇಚರ್ ಕಮ್ಮಿ ಆದ ತಕ್ಷಣ ಎಲರ್ಜಿ ಶುರು ಆಗುತ್ತೆ, ಉಸಿರಾಡು.
ಹೌದು. ಉಸಿರಾ
ಕೆಲವರಿಗೆ ಈ ಕಾಯಿಲ್ ಆಗಲ್ಲ, ಈ ಸೊಳ್ಳೆಗೆ ಕಾಯಿಲ್ ಇಡ್ತಾರಲ್ಲ ಅದಾಗಲ್ಲ, ಅಗರಬತ್ತಿಗೆ ಎಲರ್ಜಿ ಇರೋರಿದ್ದಾರೆ.
ಹೌದು ಹೌದು ಹೌದು.
ಆಮೇಲೆ ಏನಂದರೆ ಇನ್ನೊಂದು ಸ್ವಲ್ಪ ಮೆನ್ ಮೈ ಸೈಕ್ ಕೂಡ ಇರ್ತಾರೆ ಜನ,
ನನಗಾಗಲ್ಲ ಅಂತ ಮೈ ಮೈಂಡಲ್ಲಿ ಫಿಕ್ಸ್ ಆಗಿರ್ತಾರಲ್ಲ.
ಮೈಂಡಲ್ಲಿ ಇದ್ದರೆ ಫಿಕ್ಸ್ ಆದರೆ ಆಟೋಮೆಟಿಕಲಿ ಅವರಿಗೆ ಎಲರ್ಜಿ ಥರ ಅನುಭವ ಆಗೋಕ್ಕೆ ಶುರು ಆಗುತ್ತೆ.
ಹೌದು.
ಆಮೇಲೆ ಇದು ನೀವು ನೋಡಿದರೆ, ನೀವು ಏನಾದರೂ ಚಿಕ್ಕವರಿರುವಾಗ ನೀವು ಮಾಡಿರೋದು ಮೂಗಿಗೆ ಸುಮ್ಮನೆ ಒಂದು ಹಾಕಿ ಅಕ್ಷಿ ಅಂತ ಹೇಳೋದು.
ಅಕ್ಷರ ಹೌದು ಹೌದು ಹೌದು.
ಸೊ ಒಂದು ಸಲ ಎಲರ್ಜಿ ಥರ ಬಂದರೆ ಆ ಸ್ಟಿಮ್ಯುಲಸಿಂದಾಗಿ ಕಂಟಿನ್ಯೂಸ್ ಆಗಿ ಆಮೇಲೆ ಆ ಬರೀ ಮನಸ್ಸಿಂದಲೇ ಬರಲಿಕ್ಕೂ ಸಾಕು. ಸೊ ಅಂಥವರು ಇದ್ದಾರೆ. ಸೊ ಟೋಟಲಿ ರೆಸ್ಪಿರೇಟರಿ ಟ್ರ್ಯಾಕ್ಟ್, ಯಾಕಂದರೆ ಸಿ ನಮ್ಮ ದೇಹದ ದೇಹದ ಒಳಗಡೆ ಇದೆಯಲ್ಲ, ಒಳಗಡೆ ಇರೋದು ಮತ್ತು ಹೊರಗಡೆ ಇರೋದು, ಇದೆರಡಕ್ಕೂ ಕಮ್ಯುನಿಕೇಷನ್ ಇಲ್ಲ. ಕಮ್ಯುನಿಕೇಷನ್ ಇರುವ ರಂಧ್ರಗಳು ಸ್ವಲ್ಪ ಮಾತ್ರ. ಅದರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಊಟ ಅಂತ ಹೇಳೋದು ಒಂದು ರಂಧ್ರ, ಬಟ್ ನಮ್ಮ ದೇಹದ ದೇ ಕರುಳು ಇದೆಯಲ್ಲ, ಅದು ಒಳಗಡೆಗಿಂತ ಹೊರಗಡೆ ಇದ್ದಂಗೆ. ಯಾಕಂದರೆ ಅದು ಟೋಟಲಿ ಒಂಥರ ಟೈಟ್ ಪೈಪ್ ಇದ್ದಂಗೆ, ಬೇಕಾದ್ದನ್ನು ಮಾತ್ರ ತಗೊಂಡು ಬಾಕಿ ಎಲ್ಲ ಬಿಟ್ಬಿಡತ್ತೆ. ಸೊ ಊಟ ಅಂತ ಹೇಳೋದು ಅದು ಬಿಟ್ಟರೆ ನೆಕ್ಸ್ಟು ಕಂಟಿನ್ಯೂಸ್ ಆಗಿ ನಾವು ಹೊರಗಡೆಯ ವಾತಾವರಣಕ್ಕೆ ಮಾಡೋದು ಅಂದರೆ ಮೂಗು, ನಮ್ಮ ಶ್ವಾಸಕೋಶ. ಸೊ ಎಕ್ಸ್ಪೋಜರ್ ಇದ್ದೇ ಇರುತ್ತೆ ಕಂಟಿನ್ಯೂಸ್ ಆಗಿ. ಆಮೇಲೆ ವಾಹನಗಳು, pollution, pollution is highest pollution. ಈಗ ಪೊಲ್ಯೂಷನಿಗೆ ಈಗ ನಾನು ಹೇಳ್ತೀನಿ, ಒಂದು ಒಂದು ಕಡೆ ಸಿಕ್ಕಾಪಟ್ಟೆ ಹೊಗೆ ಇದೆ ಅಂತ ಇಟ್ಕೊಳ್ಳಿ, ಎಷ್ಟು ಜನರಿಗೆ ಇರೋಕ್ಕಾಗತ್ತೆ? ಯಾರಿಗೂ ಇರೋಕ್ಕಾಗಲ್ಲ, ಎಲ್ರಿಗೂ ಎಲರ್ಜಿ ಬಂದೇ ಬಿಡುತ್ತೆ.
ಹೌದು ಹೌದು ಹೌದು
ಅದೇ ರೀತಿ ಪೊಲ್ಯೂಷನಿಗೆ ರೆಸ್ಪಾನ್ಸ್ ಇರೋದು ನೈಂಟಿ ಪರ್ಸೆಂಟ್ ಜನರಿಗೆ. Pollution is one of the biggest killer.
ಹೌದು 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 ಈಗ ಡೆಲ್ಲಿದು ಸಿಚುವೇಶನ್ ನೋಡಿದ್ರೆ ಗೊತ್ತು.
ಈ ಕೊರೋನಾಗಿಂತಲೂ ಜಾಸ್ತಿ ಜನರನ್ನು ಪೊಲ್ಯೂಷನ್ ವರ್ಷ ವರ್ಷಕ್ಕೆ ಒಂದಾಗುತ್ತೆ. ಹಾಂ, ಡೆಲ್ಲಿ ಸಿಚುವೇಶನ್ ಅದು ಫಾಗ್, ಸ್ಮಾಗ್ ಅಂತ ಹೇಳ್ತೀವಿ. ಅಲ್ಲಿ ಮಲ್ಟಿಪಲ್ ಕಾಸಸ್ ಇರುತ್ತೆ. ಎಲ್ಲೋ ಒಂದು ಕಡೆ ಗದ್ದೆಯಲ್ಲಿ ಹುಲ್ಲನ್ನು ಸುಡ್ತಾರೆ.
ಹೌದು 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 ಹೌದು
ಆಮೇಲೆ ಅಲ್ಲಿಯ ಇದು ಜಾಸ್ತಿ, ವಾಹನಗಳ ಸಂಖ್ಯೆನೂ ಜಾಸ್ತಿ ಇದೆ.
ಹೌದು ಹೌದು ಹೌದು
ಆಮೇಲೆ ವಾತಾವರಣದಲ್ಲಿ ನೀರಿನ ಅಂಶ ಇದ್ದಾಗ ಆ ಪೊಲ್ಯೂಷನ್ ಅದು ಆ ನೀರಲ್ಲೂ ನಿಂತಿರುತ್ತೆ. ಅಲ್ಲಿರೋ ಮೋಡ ನೋಡಿದರೆ ನೀವು ಅದು ಕಪ್ಪಾಗಿರುತ್ತೆ ಮೋಡ.
ಹೌದು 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 ಹೌದು
ಮಿಸ್ಟ್ ನೋಡಿದರೆ ಅದು ಹಿಮ ನೋಡಿದರೂ ಕಪ್ಪಾಗಿರುತ್ತೆ, ಹಿಮ ಬೆಳ್ಳಗಿರ್ಬೇಕು ಆ್ಯಕ್ಚುಲಿ.
ಕಪ್ಪಾಗಿರುತ್ತೆ. ಹೌದು
ಇದೆಲ್ಲದಕ್ಕೆ ಕಾರಣ ಅಲ್ಲಿಯೇ ಪೊಲ್ಯೂಷನ್. ಸೊ ಪೊಲ್ಯೂಷನ್ನಿಂದಾಗಿ ವರ್ಸ್ ಆಗುತ್ತೆ. ಆಮೇಲೆ ಏನಂದರೆ ನೋಡಿ, ನಮ್ಮ ದೇಹದ ದೇಹ ಕಣಗಳಿದ್ದಾವಲ್ಲ, ದೇಹದ ದೇಹ ಕಣಗಳಿಗೂ ಒಂದು ವಯಸ್ಸು ಅಂತ ಇರುತ್ತೆ. ಆ ದೇಹ ಕಣಗಳು ಮರಿಟು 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 ಒಂದ್ಸಲ ಆಮೇಲೆ ಸ್ಟೇಬಲ್, ಆಮೇಲೆ ಸತ್ತೋಗಿರ್ತವೆ. ಸೊ ಇಂಥ ಸತ್ತು ಹೋದ ಕಣಗಳು ಜಾಸ್ತಿ ಆಗ್ತವೆ. ಆವಾಗ ಏನಾಗುತ್ತೆ, ನಮ್ಮ ಈಗ ಶ್ವಾಸಕೋಶದಲ್ಲಿರುವ ಈಗ ಮೂಗಲಿಂದ ಕೆಳಗಡೆ ಇರುವ ಸಿಲಿಯಾ ಅಂತ ಚಿಕ್ಕದೊಂದು ಇರುತ್ತೆ. ಸೊ ಇವುಗಳಿಗೆ ಕೆಲಸ ಏನಂದರೆ ಅಲ್ಲಿಂದ ಫ್ಲೆಮ್, ನಮ್ಮ ಕಫವನ್ನು ಹಿಂಗೆ ಹೊರಗಡೆ ಹಾಕ್ತಾ ಇರೋದು ಅಂತ ಪ್ರಕ್ರಿಯೆ ನಡೀತಾ ಇರುತ್ತೆ. ಸೊ ಒಂದೊಂದೇ ಫ್ಲೆಮ್ ಮಾಡೋ ಸಿಲಿಯಾ ಸತ್ತೋದಂಗೆ ಅದು ಹೊರಗಡೆ ಬರುವ ಸಾಧ್ಯತೆ ಕಮ್ಮಿ. ಹೊರಗಡೆ ಬರದೇ ಇದ್ದರೆ ಅಲ್ಲೇ ಇಂಕೊಳ್ಳುತ್ತೆ ಅದು. ಅಲ್ಲೇ ಹಿಂಗಿದ್ರೆ ಅದಕ್ಕೆ ಅಲ್ಲೇ ಇನ್ಫೆಕ್ಷನು ಬರುತ್ತೆ, ರಿಪೀಟೆಡ್ ಆಗಿ ಇನ್ಫೆಕ್ಷನ್ ಬರುತ್ತೆ. So it is very common chronic bronchial ಆಸ್ಮಾದಲ್ಲೆಲ್ಲ. So ಅವರಿಗೆ ಕಾಯಿಲೆನೇ ನಿಲ್ಲಲ್ಲ, ಹನ್ನೆರಡು ತಿಂಗಳು ಮೂವತ್ತು ದಿವಸ ಇನ್ನೇ ಮಂತ್ ಕಾಯಿಲೆ ಇದ್ದೇ ಇರುತ್ತೆ. ಸೊ ಬೇಸಿಕ್ಲಿ ವಾತಾವರಣ ಚೆನ್ನಾಗಿ ಮಾಡಬೇಕು. ಅದರ ಮೇಲೆ ಜಂಕ್ ಫುಡ್ ಫಾರ್ ಎಕ್ಸಾಂಪಲ್, ನಮ್ಮ ಇಮ್ಯೂನ್ ಸೆಲ್ಸ್ ಗಟ್ಟಿ ಇರಬೇಕು ಅಂತಾದರೆ, ಈಗ ನಿಮಗೆ ಗೊತ್ತು ಮಸಲ್ ಬೆಳಿಬೇಕು ಅಂತಾದರೆ ನೀವು ಎಕ್ಸಸೈಸ್ ಮಾಡಬೇಕು, ಕೂತಲ್ಲೇ ಇದ್ದರೆ ಮಸಲ್ ಬೆಳೆಯಲ್ಲ.
ಹೌದು ಹೌದು ಹೌದು
ಸೊ ಅದೇ ರೀತಿ ಇಮ್ಯೂನ್ ಸೆಲ್ ಜಾಸ್ತಿ ಮಾಡಬೇಕು ಅಂದರೆ ಒಳ್ಳೆ ರೀತಿಲಿ ಊಟ ಮಾಡಬೇಕು. ನಾನು ಯಾವಾಗಲೂ ಹೇಳ್ತೇನೆ, ಒಂದು ಮನುಷ್ಯ ಮೂರು ಲಕ್ಷ ವರ್ಷದಿಂದ ಇದ್ದ. ನಾವು ಡಾಕ್ಟರ್ಸು ಫಾರ್ಮಸ್ಯೂಟಿಕಲ್ ಕಂಪನಿ ಬಂದಿರೋದು ಮುನ್ನೂರೈವತ್ತು ವರ್ಷ ಮುಂಚೆ, ನಾಲ್ನೂರು ವರ್ಷ ಅಂತ ಇಟ್ಕೊಳ್ಳಿ. ಅಷ್ಟವರೆಗೆ ಡಾಕ್ಟರ್ಗಳೆಲ್ಲ ಏನೇ ಇರಲಿಲ್ಲ.
ಹೌದು
ಸೊ ಅಷ್ಟು ವರ್ಷ ಮನುಷ್ಯ ಜೀವನ ಮಾಡಲಿಕ್ಕೆ ಸಾಧ್ಯತೆ ಇತ್ತು ಅಂತ ಹೇಳಿದರೆ ನಾವು ತಿನ್ನುವ ಆಹಾರ ಪದ್ಧತಿಯಲ್ಲಿ ಏನೋ ಸರಿ ಇತ್ತು.
ಹೌದು.
ಈಗ ನೀವೇ ನೀವು ನೀವು ಮಂಗಳೂರಿನವರು, ಓಕೆ, ಮಂಗಳೂರು ಕಡೆ ನೀವು ಬ ಮಳೆಗಾಲದಲ್ಲಿ ಎಲ್ಲ ಸೊಪ್ಪು ತಿಂತೀರಾ ನೀವು.
ಹೌದು. ಹೌದು.
ಏನೇನೋ ಅಲ್ಲಿ ಸಿಗುವ ಆ ಸೊಪ್ಪು ಈ ಸೊಪ್ಪು ಎಲ್ಲ ತಗೊಂಡು ಪಲ್ಯ ಮಾಡ್ತೀರಾ, ಪಸುಂಗುರಿ ಅಂತ ಮಾಡ್ತೀರಾ, ಆಮೇಲೆ ಸಾಂಬಾರು ಮಾಡ್ತೀರಾ, ಆಷಾಢ ಬಂದರೆ ಪತ್ರೊಡೆ ಮಾಡ್ತೀರಾ, ಆಮೇಲೆ ಯಾವುದೊಂದು ಚಕ್ಕೆ ಸೊಪ್ಪು, ಸಪ್ತಪರ್ಣ ಅಂತ ಆಲ್ಸ್ಟೋನಿಯಾ ಸ್ಕೊಲಾರಿಸ್ ಅದು ಕುಡಿತೀರಾ.
ಹೌದು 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 ಹೌದು. ಆಷಾಢ ಬಂದರೆ ಪತ್ರೋಡೆ, ಅದು ಇದು. ಹ್ಮ್ ಹ್ಮ್. ಇದು ಚಕ್ತೆ ಸೊಪ್ಪು ಬರುತ್ತಲ್ಲ. ಹ್ಮ್ ಹ್ಮ್. ಹಾಂ, ಹೌದು.
ಸೊ there are ನಮ್ಮ ಟ್ರೆಡಿಷನಲ್ಲಿ ಕೇರಳದಲ್ಲಿದೆ. ಫಾರ್ ಎಕ್ಸಾಂಪಲ್ ಕೇರಳದಲ್ಲಿ ಒಂದು ಕರ್ಕಟಕ ಮಾಸ ಅಂತ ಬರುತ್ತೆ, ಅವ್ರಿಗೆ ಕರ್ಕಟಕ ಕಂಜಿ ಅಂತ ತಿಂತಾರೆ ಅವರು.
ಹ್ಮ್ ಹ್ಮ್. ಈಗ ಕೂರ್ಗಲ್ಲೆಲ್ಲ ತಿಂತಾರಲ್ಲ.
ಒಂದು ಹತ್ತು ಹಾಂ ಕೂರ್ಗಲ್ಲದವರು, ಅದೆಲ್ಲ ನಾವು ರಿಲೇಟೆಡ್. ಹತ್ತು ಹೂವು ಮತ್ತು ಹತ್ತು ಎಲೆ ಅದನ್ನು ಮಿಕ್ಸ್ ಮಾಡಿ ಗಂಜಿ ಮಾಡಿ ಊಟ ಮಾಡೋದು ಫುಲ್ ಒಂದು ವರ್ಷ.
ಹೌದು ಹೌದು ಹೌದು.
ಸೊ ನಾನು ಒಂದ್ಸಲ ನಾವು ಅದನ್ನು ಟೆಸ್ಟ್ ಮಾಡಿದ್ವಿ ಕಂಪ್ಯೂಟೇಷನಲ್ ಬಯಾಲಜಿ ಮೂಲಕ, ನೋಡಿದರೆ ಅದರಲ್ಲಿ ಆ್ಯಂಟಿ ಕ್ಯಾನ್ಸರ್ ಕೆಲವು ಔಷಧಿಗಳಿವೆ ಅದರಲ್ಲಿ. ಅಂದರೆ ಕ್ಯಾನ್ಸರ್ ಅಂತ ಹೇಳೋದು ಸೆಲ್ ಇದೆಯಲ್ಲ, ಅದು ಆ್ಯಕ್ಚುಲಿ ಕ್ಯಾನ್ಸರ್ ಅಂತ ಹೇಳೋದು ವೆರಿ ಸ್ಲೋ ಡಿಸೀಸ್, ಫಾಸ್ಟ್ ಅಲ್ಲ. ಹತ್ತು ವರ್ಷ ಬೇಕು ಒಂದು ಕ್ಯಾನ್ಸರ್. ಸೊ ಅದು ಒಂದು ಜೀವಕೋಶ ಎರಡಾಗಿ, ಎರಡು ನಾಲ್ಕಾಗಿ, ನಾಲ್ಕಾಗಿ ಎಂಟಾಗುವಾಗಲೇ ಇಮ್ಯಾಜಿನ್ ಒಂದು ವರ್ಷದ ಒಳಗಡೆ ನೀವು ಆ್ಯಂಟಿ ಕ್ಯಾನ್ಸರ್ ಔಷಧಿ ತಗೊಂಡ್ರೆ ಅದು ಸತ್ತೋಗಿರುತ್ತೆ. ಸೊ ನಿಮಗೆ ಬರಲ್ಲ. ಸೊ ಆ ರೀತಿ ಮನುಷ್ಯ ಜೀವನ ಮಾಡ್ತಾ ಇದ್ದಾಗ, ಅಂದರೆ ಕ್ರಿಸ್ತ ಪೂರ್ವ ಹತ್ತು ಸಾವಿರ ಬಿ ಸಿಯಲ್ಲಿ ಮನುಷ್ಯ ಕಾಡಿಂದ ಬಂದಿರೋದು. ಹತ್ತು ಸಾವಿರ ಬಿ ಸಿಯಲ್ಲಿ ನಾಲ್ಕು ವಿಷಯ ಆಯಿತು. ಒಂದು, ಹೊಲ ಮಾಡೋಕ್ಕೆ ಶುರು ಮಾಡಿದ. ಹೊಲ ಅಂತ ಹೇಳೋದು ಎಫಾರೆಸ್ಟೇಷನ್ ಆ್ಯಕ್ಚುಲಿ. ಆಗ ನಾವು ಮಿಲೆಟ್ಸು, ಈ ಅಕ್ಕಿ, ರಾಗಿ ಇದೆಲ್ಲ ತಿನ್ನೋಕ್ಕೆ ಶುರು ಮಾಡಿದ ಆವಾಗ.
ಆವಾಗ ಗೆಡ್ಡೆ ಗೆಣಸು.
ಅದಕ್ಕಿಂತ ಮುಂಚೆ ಕಾಡಲ್ಲಿ ಏನು ಸಿಗ್ತಿತ್ತೋ ಗೆಡ್ಡೆ, ಗೆಣಸು, ಎಲೆ, ಸೊಪ್ಪು, ಹಣ್ಣು, ಕಾಯಿ ಎಲ್ಲ, ಬೇರು ಏನು ರುಚಿ ಇತ್ತೋ ಅದನ್ನೆಲ್ಲ ತಿಂತಾ ಇದ್ವಿ ನಾವು. ಅದರಲ್ಲಿ ಎಲ್ಲದರಲ್ಲೂ ಔಷಧೀಯ ಗುಣ ಇರುತ್ತೆ. ಸೊ ಡೈಲಿ ಆಹಾರನೇ ಔಷಧಿ ಆಗಿತ್ತು. ಸೊ ಅಂಥದ್ರಲ್ಲಿ ಅದು ಬಿಟ್ಟು ಅವಾಗ ಏನಾಗಿತ್ತು ಅಂದರೆ ಒಂದು ಜೀನ್ ಬೆಳ್ಕೊಂಬಂತು ನಮ್ಮಲ್ಲಿ. ಸೊ ಡೈಲಿ ಫುಡ್ ತಿನ್ನದೇ ಸಿಗದೇ ಇದ್ದರೆ ಸಿಕ್ಕಿದಾಗ ಜಾಸ್ತಿ ತಿನ್ನೋದು. ಅದೇನಕ್ಕೆ ಅಂದರೆ ಅದು ನಮ್ಮ ನೆಕ್ಸ್ಟ್ ಮೂರ್ನಾಲ್ಕು ದಿವಸ ಊಟ ಸಿಗದೇ ಇರುವುದು ಅಂಥ ಜೀನ್.
ಹೌದು.
ಸೊ ಅಗತ್ಯಕ್ಕಿಂತ ಜಾಸ್ತಿ ತಿನ್ನುವ ಜೀನ್ ನಮಗೆ ಆ ಟೈಮಲ್ಲಿ ಬೇಕಿತ್ತು. ಅದರಿಂದಾಗಿ ಮನುಷ್ಯ ಬದುಕಿ ಉಳಿದ, ಅದಿತ್ತು, ಅದು ಈಗಲೂ ಇದೆ.